ಅಷ್ಟೇ.
ಚಡ್ಡಿ ಹಾಕೊಂಡ್ ಬಂದಿರೋ ಡೈರೆಕ್ಟರ್ ಇವತ್ತೇ ಫಸ್ಟ್ ಗುರು ನಾನು ನೋಡ್ತಾ ಇರೋದು.
ನಿಮ್ಮ ಪುಣ್ಯ ಸರ್.
ನನ್ನ ಪುಣ್ಯನ
ಲೈಫಲ್ಲಿ ಎಲ್ಲ ಒಂದ್ಸಲ ನೋಡ್ಬೇಕು ಸರ್.
ನೋಡಿದೀವಿ ಎಲ್ಲಾನು.
ಲೈಫಲ್ಲಿ ಎಲ್ಲ ಒಂದ್ಸಲ ನೋಡ್ಬೇಕು.
ಇಲ್ಲ ಶೂನ್ಯ ಅವರೇ.
ಒಬ್ಬ ನಿರ್ದೇಶಕರು ಹಿಂಗ್ ಬಂದಿರೋದು I am seeing for the first time in last twenty five years.
ಪ್ರೆಸ್ ಮೀಟ್ಗೆ ಯಾವುದೋ ಒಂದು ಗೌರವ ಇರಬೇಕು.
ಅಂದರೆ ಅದೇ ಸರ್, ತಲೆಯಲ್ಲಿ ಕ್ಲಾರಿಟಿ ಇರ್ಬೇಕು ಡೈರೆಕ್ಟ್ರಿಗೆ.
ಬಟ್ಟೆ ಎಲ್ಲ ಹಾಕೊಂಡ್ರೆ
ಆ ಏನಿರ್ಬೇಕು ಅವಿರ್ಬೇಕು ಸರ್. ಅವೆಲ್ಲ ಇಲ್ದಿರ ಒಳ್ಳೆ ಕಾಸ್ಟ್ಯೂಮ್ ಹಾಕ್ಕೊಂಡು ಮೇಕಪ್ಗೆ ಹೋಗಿ ರೆಡಿಯಾಗಿ ಬರೋ ಡೈರೆಕ್ಟರ್ ಅಲ್ಲ ಅನ್ಸುತ್ತೆ.
ಒಂದು ಡೀಸೆನ್ಸಿ ಇದೆ.
ಸರ್, ಈಗ ಇಂಡಸ್ಟ್ರಿಯಲ್ಲಿ ಇರೋರು ಯಾರು ಡೈರೆಕ್ಟರ್ ಅಲ್ವಾ ನಿಮ್ಮ ಪ್ರಕಾರ?
ಯಾವ ಡಿಸೆನ್ಸಿ ಸರ್?
ಸರ್ ಮೈಕ್ ಕೊಡಿ ಸರ್.
ಇಲ್ಲ ಸರ್, Prashant
Mike mike
Mike mike.
ಅವ್ರು ಯಾಕೆ ಚಡ್ಡಿ ಹಾಕೊಂಬಂದಿಲ್ಲ?
ಹಾ.
ಗುರುಕಿರಣ್ ಅವ್ರು ಯಾಕೆ ಚಡ್ಡಿ ಹಾಕೊಂಬಂದಿಲ್ಲ?
ಸರ್, ಈಗ ಡಿಸೆನ್ಸಿ ಅಂದರೆ ಪ್ರತಿಯೊಬ್ಬರು ಸೊಸೈಟಿಯಲ್ಲಿ ಹೆಂಗಿದೆ, ಡವ್ ಮಾಡ್ಕೊಂಡು ಪರ್ಫ್ಯೂಮ್ ಹಾಕ್ಕೊಂಡು ಒಳ್ಳೆ ಕಾಸ್ಟ್ಯೂಮ್ ಹಾಕ್ಕೊಂಡು ಅದು ಡಿಸೆನ್ಸಿ ಅಲ್ಲ.
ಲುಕ್ಸ್ ಮ್ಯಾಟರ್. ಅದೆಲ್ಲ ಹೇಳ್ತೀರ, ಅದೆಲ್ಲ ಪಂಚೆ ಉಟ್ಕೊಂಡ್ಬಂದಿದ್ರೆ
ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಬೇಕು ಸರ್.
ಶೂನ್ಯ.
ಡೈರೆಕ್ಟ್ರು ಡೈರೆಕ್ಷನ್ ಕರೆಕ್ಟಾಗಿ ಮಾಡಬೇಕು, ಅವ್ರವ್ರ ಕೆಲಸ ಅದ್ರಲ್ಲಿ ಡಿಸೆನ್ಸಿ
ಅಲ್ಲಪ್ಪ, ನೀವು ಹೆಂಗಂದ್ರು ಬರೋದು ಸರಿನಾ?
ಅಲ್ಲ. ಶಾರ್ಟ್ಸಲ್ಲಿ ಏನೂ ಇಲ್ಲ ಸರ್, ಮಿಸ್ಟೇಕೇ ಅಲ್ಲ.
ಅದು ನೀವು ಮನೆಯಲ್ಲಿ ಇರೋದಪ್ಪ ಅದು.
ಏ ಇಲ್ಲ ಇಲ್ಲ ಸರ್, ಅದರಲ್ಲಿ
ಒಂದು ಡ್ರೆಸ್ ಕೋಡ್ ಅಂತ ಇರುತ್ತಲ್ವಾ?
ಕೆಲವು ವೇದಿಕೆಗೆ ಒಂದು ವ್ಯಾಲ್ಯೂ
ಈಗ ಕಾಲೇಜ್ಗೆ ಹೋದ್ಮೇಲೆ ಚಡ್ಡಿ ಹಾಕೊಂಡು ಬರೋದಕ್ಕೆ ಯಾರು ಅಲೋ ಮಾಡಲ್ಲ.
ಇಲ್ಲ ಇಲ್ಲ ಸರ್.
ನಮ್ಮ ಮೀಡಿಯಾಗಳಲ್ಲೂ ಚಡ್ಡಿ ಹಾಕೊಂಡು ಆಫೀಸ್ ಬನ್ನಿ ಅಂತ ಯಾರು ಹೇಳಲ್ಲ ಸರ್.
ಅದಕ್ಕೆ ಕಾಲೇಜ್ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ ಸರ್ ಇವಾಗ.
ನೀವು ಶೂಟಿಂಗ್ ಅಲ್ಲಿ ಏನ್ ಬೇಕಾದ್ರೂ ಮಾಡಿ, ನೀವು ಬರೀ ಅಂಡರ್ವೇರ್ ಹಾಕೊಂಡಾದ್ರೂ ಸಿನಿಮಾ ಶೂಟಿಂಗ್ ಮಾಡಿ, ನಮ್ಗೇನು ಅಭ್ಯಂತರ ಇಲ್ಲ. ಅಟ್ಲೀಸ್ಟ್ ಇಲ್ಲೊಂದು ಸ್ವಲ್ಪ ಡೀಸೆನ್ಸಿ ಮೇಂಟೈನ್ ಮಾಡಬೇಕು ಅನ್ನೋದು ನಮ್ಮ ಇದು.
Dress code ಇರಲಿ ಅಂತ. ನೆಕ್ಸ್ಟ್ ಟೈಮ್
ಇಲ್ಲ ಇಲ್ಲ, ಇದು ಡಿಸೆನ್ಸಿನ ಸರ್.
ಇದು ನೀವು ಅಕ್ಸೆಪ್ಟ್ ಮಾಡಬೇಕು
ನಾನೆಲ್ಲ ಪ್ರೆಸ್ ಮೀಟ್ಗೂ ಹಿಂಗೆ ಬರ್ತೀನಿ ಸರ್. ಇವತ್ತು ಹೇಳ್ತಾ ಇದ್ದೀನಿ, ಅಪರೂಪಕ್ಕೆ ಒಂದು ಸಲ ಬಂದಿದ್ದು. ಲೈಫ್ ಲಾಂಗ್ ನಾನು ಶಾರ್ಟ್ಸಲ್ಲೇ ಬರ್ತೀನಿ.
ಅಲ್ಲ. ನಮ್ಮ ನಮ್ಮ ವೃತ್ತಿ ಬದುಕಿನಲ್ಲಿ ಯಾರನ್ನು ಈ ತರ ಬಂದಿರ್ಲಿಲ್ಲಪ್ಪ, ಅದಕ್ಕೆ ಕೇಳ್ತಾ ಇದ್ದೀವಿ ಅಷ್ಟೇ.
ಸರಿನೇ.
ನಾನು ಲೈಫ್ ಲಾಂಗ್ ಇದ್ರಲ್ಲೇ ಬರ್ತೀನಿ ಸರ್.
ಮಾತಾಡಿ ಸರ್.
ಬಿಡಿ, ಮಾತಾಡಿ. ನೀವು ತುಂಬಾ ಹೇಳ್ತೀರಾ ಅಂತ ಅವ್ರು ಹೇಳಿದ್ರು, ಹೇಳಿ. ಸಿನಿಮಾ ಬಗ್ಗೆ ಹೇಳಿ, ಅವ್ರ ಪಾತ್ರ ಬಗ್ಗೆ ಹೇಳಿ.
ಬೇರೆ.